ಮೊದಲಿಗೆ ಇಲ್ಲಿ ನೆರೆದಿರುವಂತಹ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ತೆರೆಯಸಿರಿ ಕಲಾ ಪ್ರತಿಷ್ಠಾನ ಮತ್ತು ಕಲಾ ಸೇವಾ ಸಂಘ ಈ ಎರಡು ಸಂಸ್ಥೆಗಳ ಕಡೆಯಿಂದ ನಾವು ಪ್ರತಿ ವರ್ಷ ಮಕ್ಕಳ ಬೇಸಿಗೆ ರಂಗತರಬೇತಿ ಶಿಬಿರವನ್ನು ಏರ್ಪಡಿಸ್ತೀವಿ. ಈ ಏರ್ಪಡಿಸಿ ಇಲ್ಲಿಗೆ ಇದು ಮೂರನೇ ವರ್ಷದ rangatharabethi ಶಿಬಿರವನ್ನು ನಾವು ಏರ್ಪಡಿಸಿದ್ದೀವಿ. ದಿನಾಂಕ ಏಪ್ರಿಲ್ 6ರಿಂದ ಏಪ್ರಿಲ್ 28ರ ತನಕ ಈ ಶಿಬಿರವನ್ನು ನಡೆಸ್ತಾ ಇದ್ದೀವಿ ಅಂತ ಹೇಳಿ ಇಷ್ಟಪಡ್ತೀನಿ. ಈ ಶಿಬಿರದಲ್ಲಿ ಪುಟ್ಟ ಪುಟಾಣಿ ಮಕ್ಕಳುಗಳು ಭಾಗವಹಿಸಬಹುದು. 6ರಿಂದ 16 ವರ್ಷದ ಮಕ್ಕಳಿಗೆ ಈ ಶಿಬಿರವನ್ನು ನಾವು ವಿನ್ಯಾಸಗೊಳಿಸಿದ್ದೀವಿ. ಹಾಗೂ ಈ ಶಿಬಿರದಲ್ಲಿ ಏನೆಲ್ಲ ಇರುತ್ತೆ ಶಿಬಿರದಲ್ಲಿ ಅಂತ ಹೇಳಿದ್ರೆ, ಮೊದಲಿಗೆ ನಾವು ನಾಟಕ, ನಾನು ರಂಗಕಲಾವಿದೆಯಾಗಿ ಕೆಲಸ ಮಾಡ್ತೀನಿ. ನಾನು 2015-16ನೇ ಸಾಲಿನ ನೀನಾಸಂ ಪಾಸ್ಡ್ ಔಟ್. ಹಾಗೆ 2 ವರ್ಷ ತಿರುಗಾಟ ಮಾಡಿ ನಂತರ ಸಾಣೆಹಳ್ಳಿ ರಂಗಶಿಕ್ಷಣ ಕೇಂದ್ರದಲ್ಲಿ ರಂಗ ನಿರ್ದೇಶಕಿಯಾಗಿ, ರಂಗ ಶಿಕ್ಷಕಿಯಾಗಿ ಕೆಲಸವನ್ನು ನಿರ್ವಹಿಸಿರ್ತೇನೆ. ಜೊತೆಗೆ chikkamagalur ಇನಲ್ಲಿ ಒಂದು 7-8 ವರ್ಷಗಳಿಂದ ರಂಗತಂಡಗಳನ್ನು ಕಟ್ತಾ ನಾಟಕಗಳನ್ನು ಪ್ರದರ್ಶನ ಮಾಡ್ತಾ chikkamagalur ಇನಲ್ಲಿ ರಂಗ ಕಾರ್ಯಗಳನ್ನ ಮಾಡ್ತಾ ಬಂದಿದ್ದೀನಿ. ಆದ ಕಾರಣ chikkamagalur ಇನಲ್ಲಿ ಇರುವಂತಹ ಮಕ್ಕಳಿಗೆ ರಂಗಾಸಕ್ತಿಯನ್ನ ಮೂಡಿಸುವ ಸಲುವಾಗಿ ಈ ಶಿಬಿರಗಳನ್ನ ಹಮ್ಮಿಕೊಂಡಿದ್ದೇವೆ. ಮತ್ತೆ ನಾನು ಹೊರಗಡೆ ಕೆಲಸಗಳನ್ನ ಮಾಡುವಾಗ, ಬೇರೆ ಜಿಲ್ಲೆಗಳಲ್ಲಿ ಕೆಲಸನ ಮಾಡುವಾಗ ನಮ್ಮ chikkamagalur ಇನ ಹಲವಾರು ಮಕ್ಕಳು ರಂಗಾಸಕ್ತರು ನಮಗಲ್ಲಿ ಸಿಗ್ತಾ ಇದ್ರು. ನಮ್ಮ chikkamagalur ಲ್ಲಿ Rangashibiraಗಳು ಎಲ್ಲೂ ನಡೀತಾ ಇಲ್ಲ. ಈ ರೀತಿ ಶಿಬಿರಗಳು ನಡೆಯುತ್ತೆ, ಆದ್ರೆ ಬೇರೆ ಬೇರೆ ಚಟುವಟಿಕೆಗಳಿರುತ್ತೆ. ರಂಗ ತರಬೇತಿಗೆ ಈ ಮೀಸಲಿರುವಂತಹ ಚಟುವಟಿಕೆಗಳು, ಜಾನಪದ ನೃತ್ಯಗಳಾಗಿರ್ಬೋದು, ಆ ಥರದ್ದು ಯಾವುದೂ ಅಷ್ಟು ಸಿಗ್ತಾ ಇಲ್ಲ. ಹಾಗಾಗಿ ನಾವು ನಮ್ಮ ಜಿಲ್ಲೆಯಿಂದ ಬೇರೆ ಜಿಲ್ಲೆಗೆ ಬರ್ಬೇಕಾಯ್ತು ಅಂತ ಕೆಲವೊಂದು ಮಾತುಗಳನ್ನ ಕೇಳ್ತಾ ಇದ್ವಿ. ಹಾಗೆ ನಮ್ಮ ಜಿಲ್ಲೆಯಲ್ಲಿದ್ದು ನಾವು ನಮ್ಮ ಜಿಲ್ಲೆಯಲ್ಲಿ ಈ ತರ ಕಾರ್ಯಗಳನ್ನ ಮಾಡಿದ್ರೆ ನಮಗೂ ಕೂಡ ಒಳ್ಳೇದು, ಬೇರೆ ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ಶಿಬಿರಗಳನ್ನ ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಶಿಬಿರದಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ, ಮೊದಲಿಗೆ ನಾವು ನಾಟಕಕ್ಕೆ ಪ್ರಮುಖ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದೀವಿ. ಅಭಿನಯಕ್ಕೆ ಸಂಬಂಧಪಟ್ಟಂತಹ ತರಗತಿಗಳು, ನವರಸಾಭಿನಯಗಳಿರ್ಬೋದು, ಜನಪದ ನೃತ್ಯಗಳು, ಜಾನಪದ ನೃತ್ಯಗಳಲ್ಲಿ ಕೋಲಾಟ, ಡೊಳ್ಳು ಕುಣಿತ, ವೀರಗಾಸೆ, ಪಟ್ಟ ಕುಣಿತ, ನಂದಿಕೋಲು, ಈ ರೀತಿ ನೃತ್ಯಗಳನ್ನ ಮಕ್ಕಳಿಗೆ ನಾವು ಹೇಳ್ಕೊಡ್ತಾ ಇದ್ದೀವಿ. ಜೊತೆಗೆ ವಚನಗೀತೆ, ದೇವರನಾಮ, ರಂಗಗೀತೆ, ಜನಪದ ಗೀತೆಗಳನ್ನು ಸಹ ನಾವು ಶಿಬಿರದಲ್ಲಿ ಹೇಳ್ತಾ ಇದ್ದೀವಿ. ಹಾಗೆ ರಂಗಾಟಗಳು, ಮಕ್ಕಳಿಗೆ ದೈಹಿಕ ಮತ್ತು ಮಾನಸಿಕವಾಗಿ ಅಭಿವೃದ್ಧಿಗೊಳ್ಳಲಿಕ್ಕೆ ಏನೆಲ್ಲ ಬೇಕಾಗಿರುವಂತಹ ಕೆಲವೊಂದು ಆಟಗಳು, ರಂಗಾಟಗಳು, ಈ ರಂಗಾಟಗಳನ್ನು ಕೂಡ ನಾವು ಅಲ್ಲಿ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೀವಿ. ಜೊತೆಗೆ ಮೇಕಪ್, ರಂಗಕ್ಕೆ ಸಂಬಂಧಪಟ್ಟಿರೋ ಮೇಕಪ್ ಹೇಗೆ ಮಾಡ್ಕೋಬೇಕು ಅಥವಾ ಹೇಗೆ ಇರಬೇಕು, ಹೇಗೆ ಪ್ರಸ್ತುತಿಪಡಿಸ್ಬೇಕು ಅದನ್ನು ಹೇಳ್ಕೊಡ್ತೀವಿ. ಪಪೆಟ್ ಮೇಕಿಂಗು ಮತ್ತು ಮಾಸ್ಕ್ ಮೇಕಿಂಗು, ಅವರಿಗೆ ಬೇಕಾಗಿರುವಂತಹ ವಿವಿಧವಾಗಿರುವಂತಹ ವಿಧದ ಪಪೆಟ್ಗಳನ್ನು ಮತ್ತು ಮಾಸ್ಕ್ ಮೇಕಿಂಗ್ ನಾವು ಇಲ್ಲಿ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದೀವಿ. ಜೊತೆಗೆ ಇನ್ನು ಕತೆ, ಕವನ, ಸಾಹಿತ್ಯದಲ್ಲಿ ಅಭಿರುಚಿಯನ್ನು ಬೆಳೆಸಲಿಕ್ಕೋಸ್ಕರ ಮಕ್ಕಳಿಗೆ ದಿನ ಒಂದೊಂದು ಕತೆಗಳಾಗಿರ್ಬೋದು, ಫ್ಲಾಶ್ ಕಾರ್ಡ್ಗಳನ್ನ ಕೊಟ್ಟು ಮಕ್ಕಳೇ ಕತೆಗಳನ್ನು ಬರೆಯುವಂಥದ್ದು, ಕವನಗಳನ್ನು ಬರೆಯುವಂಥದ್ದು, ಬರೆದು ಆ ಕತೆ ಮತ್ತು ಕವನಗಳನ್ನು ಅವರು ನಾಟಕ ರೂಪದಲ್ಲಿ ಇಂಪ್ರೊವೈಸೇಷನ್ಸ್ ಮಾಡುವಂಥದ್ದು, ಸ್ಪಾಟ್ ಇಂಪ್ರೊವೈಸೇಷನ್ ಅಂತ ಹೇಳ್ತೀವಿ, ಕೊಟ್ಬಿಟ್ಟು ಮಾಡುವಂಥದ್ದು. ಈ ರೀತಿ ಕಾರ್ಯಗಳನ್ನ ನಾವು ಶಿಬಿರದಲ್ಲಿ ಹಮ್ಮಿಕೊಳ್ತಾ ಇದ್ದೀವಿ. ಈ ಶಿಬಿರಕ್ಕೆ ನುರಿತ ತರಬೇತಿಯನ್ನು ಪಡೆದಿರುವಂತಹ ಕಲಾವಿದರು ಬರ್ತಾ ಇದ್ದಾರೆ, ಮತ್ತೆ ಸಂಪನ್ಮೂಲ ವ್ಯಕ್ತಿಗಳಾಗಿ ಬರ್ತಾ ಇದ್ದಾರೆ. ಬ್ರೋಷರಲ್ಲಿ ಹಾಕಿರೋ ಹಾಗೆ ಪ್ರತಿಭಾ ಮೊದಲನೇದಾಗಿ ನಾನು, ನಂತರ ಪ್ರಸನ್ನ, ಮಣಿ, ನಿನಾಸ ಮತ್ತೆ ಸಾನೆಹಳ್ಳಿ NSD ಹಾಗೂ ಡ್ರಾಮಾ ಸ್ಕೂಲ್ ಆಫ್ ಮುಂಬೈಯಿಂದ ಕೂಡ ಇಲ್ಲಿ ಬಂದು ನಮಗೆ ಮಕ್ಕಳಿಗೆ ಶಿಬಿರವನ್ನು ನಡೆಸ್ಕೊಡ್ತಾರೆ. ಇವರು ಅಕೇಶ್ನಲಿ ಬಂದು ಹೋಗುವಂತಹ ಕಲಾವಿದರಲ್ಲ. ನಮಗೆ ಮೊದಲನೇ 6ನೇ ತಾರೀಕಿಂದ ಹಿಡಿದು 28ನೇ ತಾರೀಕು ತನಕ ಇಷ್ಟು ಸಂಪನ್ಮೂಲ ವ್ಯಕ್ತಿಗಳು ನಮ್ಮ ಜೊತೆಗಿರ್ತಾರೆ. ಅದರ ಜೊತೆಗೆ ಮುಂದೆ ದಿನ ಒಬ್ಬೊಬ್ರು ಒಂದೊಂದು ಡಿಪಾರ್ಟ್ಮೆಂಟಿಂದ ಬಂದು ಏನೇನು ಆಗಬೇಕು, ಫಾರ್ ಎಕ್ಸಾಂಪಲ್ ಪಶು ಇಲಾಖೆಯಿಂದ ಇರ್ಬೋದು, ಅಗ್ನಿಶಾಮಕ ದಳದಿಂದ ಇರಬಹುದು, ಅಥವಾ ಪೊಲೀಸ್ ಇಲಾಖೆಯಿಂದ ಇರ್ಬೋದು, ಈ ರೀತಿ ವ್ಯಕ್ತಿಗಳು ಬಂದು ಒಂದೊಂದು ದಿನ ಆ ಕಾರ್ಯಕ್ಷೇತ್ರದ ಬಗ್ಗೆ ಮಕ್ಕಳಿಗೆ ಎಕ್ಸ್ಪ್ಲೇನ್ ಮಾಡಿ ಹೇಗಿರುತ್ತೆ ಏನು. ಶಿಬಿರವನ್ನು ನಾವು 28ನೇ ತಾರೀಕು ಕುವೆಂಪು ಕಲಾಮಂದಿರದಲ್ಲಿ ಕೊನೆಗೊಳಿಸ್ತೀವಿ. ಸಮಾರೋಪ ಸಮಾರಂಭ ಅಲ್ಲಿರುತ್ತೆ. ಶಿಬಿರದಲ್ಲಿ ಮಕ್ಕಳು ಏನೆಲ್ಲ ಕಲ್ತಿರ್ತಾರೆ, ಮೊದಲಿಗೆ ನಾವು ಹೇಳ್ದಂಗೆ ನಾಟಕದಿಂದ ಹಿಡಿದು ಕೊನೆಗೆ ಕತೆ ಕವನಗಳಿಂದ ತನಕ ಶಿಬಿರದ ಕಲ್ತಿರುವಂತಹ ಚಟುವಟಿಕೆಗಳನ್ನ ಕುವೆಂಪು ಕಲಾಮಂದಿರದಲ್ಲಿ ಸಾಂಸ್ಕೃತಿಕ ಪ್ರದರ್ಶನವನ್ನ ನಾವು ಮಾಡಲಿದ್ದೇವೆ. ಇದೆಲ್ಲ ಕಾರ್ಯಕ್ರಮಗಳಿಗೆ ಅನುಕೂಲವಾಗಲಿ ಮತ್ತೆ ಇಂತಹ ಸುಡು ಬಿಸಿಲಲ್ಲಿ ಮಕ್ಕಳಿಗೆ ತಂಪಾಗಿರಲಿ, ಒಂದು ನಮ್ಮ ಈ ಕಾರ್ಯಕ್ರಮಗಳಿಗೆ, ಈ ಆಕ್ಟಿವಿಟೀಸ್ಗಳಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಸ್ವಚ್ಛ ಪರಿಸರ ಮತ್ತೆ ತಂಪಾಗಿರುವಂತಹ ಅಂಧ ಮಕ್ಕಳ ವಸತಿಯುತ ಪಾಠಶಾಲೆಯಲ್ಲಿ ನಾವು ಈ ಒಂದು ಬೇಸಿಗೆ ಶಿಬಿರವನ್ನ ಈ ಸಲ ಹಮ್ಮಿಕೊಂಡಿದ್ದೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಉಚಿತನಾ?
ಇಲ್ಲ ಸರ್, ಇದಕ್ಕೆ ನಿಗದಿತ ಶುಲ್ಕವನ್ನ ಮಾಡಿದ್ದೀವಿ, 2999 ರೂಪಾಯಿನ.
ಬಿಡಿ ಅಣ್ಣ, ನೀನು ಸುಮ್ಮನೆ ಅವೆಲ್ಲ ಮಾತಾಡೋದು
ಕಮರ್ಷಿಯಲ್ ಹೆಂಗೆ ಕೊಡ್ತಾರೆ? ಏನೋ
ಹೇಳೋದು.
ಪಕ್ಷಟೆ ಬಂದು ಕೆಲಸ ಮಾಡಬೇಕು, ಕಲಾವಿದರು ಬಡವರಾಗೇ ಉಳಿಬೇಕು ಅಂತ ಏನು ಪದ್ಧತಿ ಇತ್ತು, ಅದನ್ನ ಚೇಂಜ್ ಮಾಡಿ ನಾವು ಸ್ವಲ್ಪ ಬೆಳಕಿಗೆ ಬರಬೇಕು. ಈ ಶಿಬಿರದಲ್ಲಿ ಬರುವಂತಹ ಸಂಪನ್ಮೂಲ ವ್ಯಕ್ತಿಗಳಿಗೆ ಒಂದಿಷ್ಟು ಮೊತ್ತ ಅಂತ ನಾವು ಕೊಟ್ರೆ ಅವ್ರಿಗೂ ಕೂಡ ಅನುಕೂಲ ಆಗುತ್ತೆ.
20 ಲಕ್ಷ ಓ.
ಶಿಬಿರದಲ್ಲಿ ಮಕ್ಕಳಿಗೆ ಕಾಸ್ಟ್ಯೂಮ್ ಇರ್ಬೋದು, ಪ್ರಾಪರ್ಟೀಸ್ ಇರ್ಬೋದು, ಮೇಕಪ್ ಇರ್ಬೋದು, ಅಥವಾ ಸ್ಥಳಕ್ಕೆ ಒಂದಿಷ್ಟು ಬಾಡಿಗೆ ಮೊತ್ತಗಳಂತ ನಾವು ಕಟ್ಟಬೇಕಾಗಿರುತ್ತೆ. ಇದನ್ನೆಲ್ಲ ಭರಿಸ್ಲಿಕ್ಕೆ ನಾವು ಒಂದಿಷ್ಟು ಅಂದಾಜು ಮೊತ್ತ ಅಂತ ಇದರಲ್ಲಿ ಹಾಕಿದೀವಿ ಸರ್. ಬೇರೆ ಕಡೆ ಹೋಲಿಸ್ಕೊಂಡ್ರೆ 9,000, 10,000 10 ದಿನಗಳಿಗೆಲ್ಲ ತಗೊಳ್ತಿದ್ದಾರೆ. ಸೊ ನಾವು ಎಲ್ಲ ಮಕ್ಕಳಿಗೂ ಅನುಕೂಲ ಆಗಲಿ, ಒಂದಿಷ್ಟು ಎಲ್ಲ ಮಕ್ಕಳು ಬರುವಂತಹ ಒಂದು ಭರಿಸುವಂತಹ ಮೊತ್ತ ಆಗಲಿ ಅಂತ ಹೇಳ್ಬಿಟ್ಟು ಇಷ್ಟು 2999 ರೂಪಾಯಿ ನಿಗದಿಪಡಿಸಿದ್ದೀವಿ ಸರ್.
ಶಿಬಿರಕ್ಕೆ ಒಂದಿನಕ್ಕೆ ನಾನೇ ಹೋಗ್ತಾ ಇದ್ದೀನಿ. ಅದಕ್ಕೆ ನನಗೆ ಕೊಡ್ತಾ ಇರೋಂಥದ್ದು 5,000 ರೂಪಾಯಿ ಪ್ರತಿಭಾ ಕೊಡ್ತಾ ಇರೋಂಥದ್ದು.
ಐದಾರು ಬಡ ಮಕ್ಕಳಿಗೆ ನಾವು ಪ್ರತಿ ಸಲನೂ ಕೂಡ ಉಚಿತವಾಗಿ ಶಿಬಿರದಲ್ಲಿ ಸೀಟಿಗಳನ್ನು.